ಪೌರಕಾರ್ಮಿಕರಿಗೆ ಉಚಿತ ದಂತ ತಪಾಸಣಾ ಶಿಬಿರ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿಕ್ಕಮಗಳೂರು, ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಅರಳುಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆ ಹಾಗೂ ನಗರಸಭೆಯ ಸಂಯುಕ್ತಾಶ್ರಯದಲ್ಲಿ ಪೌರಕಾರ್ಮಿಕರಿಗೆ ಉಚಿತ ದಂತ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ನಗರದ ನಗರಸಭೆ ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯ ದಂತ ಅಧಿಕಾರಿ ಡಾಕ್ಟರ್ ಪ್ರೇಮ್ಕುಮಾರ್ ಅವರು ಮಾತನಾಡಿ, ನಮ್ಮ ಹಲ್ಲುಗಳು ಆರೋಗ್ಯಕರವಾಗಿ ಇರಬೇಕೆಂದರೆ ದಿನಕ್ಕೆ ಎರಡು ಬಾರಿ ಹಲ್ಲನ್ನು ಸ್ವಚ್ಛಗೊಳಿಸಬೇಕು ಎಂದು ಹೇಳಿ ಹಲ್ಲುಗಳ ಸಂರಕ್ಷಣೆಗೆ ಯಾವ ಕ್ರಮಗಳನ್ನು ಅನುಸರಿಸಬೇಕು ಎಂದು ಸಂಕ್ಷಿಪ್ತವಾಗಿ ವಿವರಿಸಿದರು.
ನಾವು ಈ ಕಾರ್ಯಕ್ರಮನ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇಡೀ ದೇಹದಲ್ಲಿ ಬಹಳ ನೆಗ್ಲೆಕ್ಟೆಡ್ ಪಾರ್ಟ್ ಅಂದ್ರೆ ಅದು ಬಾಯಿನೇ. ಮತ್ತೆ ಇಡೀ ದೇಹದಲ್ಲಿ ಬಹಳ ಗಲೀಜಾಗಿರೋಂಥ ಪಾರ್ಟ್ ಅಂತ ಹೇಳಿದ್ರು ಕೂಡ ಅದನ್ನು ಬಾಯಿನೇ. ಯಾಕಂದ್ರೆ ಎಲ್ಲಾ ದೇಹದಲ್ಲೂ ಎಂಟ್ರಿ, ಯಾವುದೇ ವಸ್ತುಗಳು ತಿನ್ನೋದಾಗ್ಲಿ, ಯಾವುದೇ ವಸ್ತುಗಳು ನಮ್ಮ ದೇಹದಲ್ಲಿ ಒಳಗೋಗೋದಾಗ್ಲಿ ಅದು ಬಾಯಿ ಮೂಲಕನೇ ಹೋಗ್ಬೇಕು ಅಲ್ವಾ? ಸೊ ಹಾಗಾಗಿ ನಾವು ಮಾತಾಡ್ಬೇಕಾದ್ರೆ, ಉಸಿರಾಡ್ಬೇಕಾದ್ರೆ ಎಷ್ಟೋ ಕ್ರಿಮಿಕೀಟಗಳು, ಎಷ್ಟೋ ಬೇಡವಾದಂತಹ ವಸ್ತುಗಳು ಗಾಳಿ ಮೂಲಕ, ವಸ್ತುಗಳ ಮೂಲಕ ಬಾಯಿ ಹತ್ರ ಹೋಗ್ತಾ ಇರ್ತವೆ.
ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್ ಅವರು ಮಾತನಾಡಿ, ಉತ್ತಮ ಗುಣಮಟ್ಟದ ಪೇಸ್ಟ್ಗಳನ್ನು ಬಳಸುವುದರಿಂದ ಹಲ್ಲುಗಳನ್ನು ಸಂರಕ್ಷಣೆ ಮಾಡಿಕೊಳ್ಳಿ ಎಂದರು.
ಆ, ನಮ್ಮ ದೇಹಕ್ಕೆ ಶಕ್ತಿ ಬೇಕು ಅಂದ್ರೆ ನಾವು ಹಲ್ಲುಗಳಿಂದಾನೇ ತಿಂದು ನಾವು ಸವಿದು ಆ ನಾವು ಏನ್ ತಿಂತೀವೋ ಅದ್ರ ರುಚಿನ ಹಿಡ್ಕೊಂಡು ತಿಂದು ಖುಷಿ ಪಡ್ತಾ ಕೊಡ್ತಕ್ಕಂಥದ್ದು ನಮ್ಮ ದೇಹಕ್ಕಾಗ್ಲಿ ಮನಸ್ಸಿಗಾಗ್ಲಿ ಹಲ್ಲುಗಳೇ. ಹಾಗಾಗಿ ನಾವು ಹಲ್ಲುಗಳ ಸಂರಕ್ಷಣೆ ಮಾಡಬೇಕು. ಮಾದಕ ಪದಾರ್ಥಗಳನ್ನ ಸೇವನೆ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಹೇಳ್ತಿ ಈ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ.
ಉಪಾಧ್ಯಕ್ಷರಾದ ಅನು ಮಧುಕರ್ ಅವರು ಮಾತನಾಡಿ, ಹಲ್ಲುಗಳನ್ನು ಉತ್ತಮವಾಗಿ ಇಟ್ಟುಕೊಳ್ಳಲು ಯಾವ ಕ್ರಮಗಳನ್ನು ಅನುಸರಿಸಬೇಕು ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿದರು.
ಹಲ್ಲು ನಮ್ಮ ದೇಹಕ್ಕೆ ಮತ್ತು ಮುಖ ಸೌಂದರ್ಯಕ್ಕೆ ಯಾವ ರೀತಿ ಮುಖ್ಯನೋ ಹಾಗೆ ಆರೋಗ್ಯ ಕೂಡ ಇದು ಅಷ್ಟೇ ರೀತಿ ಮುಖ್ಯ. ನೀವೆಲ್ಲ ಪಾಪ ಲೋಡರ್ಸ್ಗಳು, ನೀರಿನ ಸರಬರಾಜು ಮಾಡೋ, ಮತ್ತು ಯು ಜಿ ಡಿ ಕೆಲಸ ಮಾಡೋರು, ಚರಂಡಿ ಕೆಲಸ ಮಾಡೋರೆಲ್ಲ ಆ ವಾಸನೆ ಬರಬಾರ್ದು ಅನ್ನೋದಕ್ಕೋಸ್ಕರನಾದ್ರೂ ನೀವು ಎಲೆ ಎಲೆ ಅಡಿಕೆ ತಿನ್ನೋದು, ಪಾನ್ ಪರಾಗ್ ತಿನ್ನೋದು, ಮಧು ತಿನ್ನೋದು, ಏನೇನೋ ಮಾ ಬೇಡದೇ ಇರೋ ಮಾದಕ ವಸ್ತುಗಳನ್ನೆಲ್ಲ ಯೂಸ್ ಮಾಡ್ತೀರಾ. ಜೊತೆಗೆ ಡ್ರಿಂಕ್ಸು, ಆಮೇಲೆ ಈ ಸಿಗರೇಟ್ ಸೇದೋದು, ಇದರಿಂದ ಎಲ್ಲ ಮತ್ತೆ ಆರೋಗ್ಯ ಹಾಳಾಗೋದ್ ಜೊತೆಗೆ ಹಲ್ಲು ಹಾಳಾಗುತ್ತೆ.
ಮ- ಇದನ್ನೆಲ್ಲ ದಯವಿಟ್ಟು ಇಲ್ಲಿ ಇವತ್ತಿಗೆ ಸ್ಟಾಪ್ ಮಾಡಿ. ನಿಮ್ಮ ಆರೋಗ್ಯದ ಬಗ್ಗೆ ಗಡ- ಗಮನ ಕೊಡಬೇಕು ಅಂದರೆ ಇವೆಲ್ಲ ನೀವು ಇವತ್ತು ನಿಲ್ಲಿಸ್ಬಿಟ್ಟು.
ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರು ಮಾತನಾಡಿ, ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವುದು ಪೌರಕಾರ್ಮಿಕರಿಗೆ ಅನುಕೂಲಕರವಾಗಲಿ ಎಂದು, ಪೌರಕಾರ್ಮಿಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ತಿಳಿಸಿದರು.
ಫೋರ್ಸ್ ಮಾಡಿ ಬೈದು ಬೈದು ನಿಮ್ಮ ಆರೋಗ್ಯ ಚೆಕಪ್ ಮಾಡಿಸ್ಕೊಂಡು ಮಾಡಿಸ್ಕೊಳ್ಳಿ ಅಂತ ಹೇಳಿ ಕಳಿಸೋಂಥ ಪರಿಸ್ಥಿತಿ ನಮಗೆ ಬಂದಿದೆ. ನಿಮ್ಮ ಆರೋಗ್ಯ ಕೆಟ್ಟೋದ್ರೆ ನಿಮ್ಮ ಮನೆ ಕುಟುಂಬನೇ ಹಾಳಾಗೋಗೋದು, ನಿಮಗೆ ತೊಂದರೆ ಆಗೋದು. ಅದನ್ನು ಅರಿತು ಇಂಥ ಕಾರ್ಯಕ್ರಮಗಳಿಗೆ ಹೆಚ್ಚು ಹಾಜರಾಗುವ ಮೂಲಕ, ಈಗ ಇದುವರೆಗೂ ನಿಮಗೆ ನಮ್ಮ ಪ್ರೇಮ್ ಕುಮಾರ್ ಡಾಕ್ಟರ್ ಅವರು ಏನು ಹೇಳಿದ್ರು ಹೇಳಿ, ಅಲ್ಲಿನ ಮಹತ್ವದ ಬಗ್ಗೆ ಹೇಳಿದ್ರು. ಏನು ನಿಮಗೆ ಗೊತ್ತಿರಲಿಲ್ಲ. ಯಾವಾಗಲೂ ಒಂದ್ಸಲಿ ಕೇಳಿರ್ತೀರ, ನಾಲ್ಕು ವರ್ಷದಿಂದ ಮೂರರಿಂದ ಮರ್ತೋಗಿರುತ್ತೆ. ಹಲ್ಲು ಎಷ್ಟು ಪ್ರಾಮುಖ್ಯತೆ ಇದೆ, ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿಲ್ಲ ಅಂದ್ರೆ ಏನೇನು ಬರ್ತವೆ. ಡಾಕ್ಟರ್ ಇನ್ನೊಂದು ನಾನು ಮಾತು ಬಿಟ್ಟೆ ನೋಡಿ, ಕ್ಯಾನ್ಸರ್ ಬಗ್ಗೆ ನಾನು ಹೇಳಿಲ್ಲ. ಹಲ್ಲು ಸ್ವಚ್ಛವಾಗಿ ಇಟ್ಕೊಳ್ಳದೇ ಇರೋದ್ರಿಂದ ಕ್ಯಾನ್ಸರ್ ಅಂತ ಮಹಾಮಾರಿ ಕಾಯಿಲೆ ಬರುತ್ತೆ. ಅದ್ರ ಜೊತೆಗೆ ನೀವು ನಮ್ಮ ಉಪಾಧ್ಯಕ್ಷ ಹೇಳಿದಂಗೆ ಗುಟ್ಕ, ಪಾನ್ ಪರಾಗು, ಎಲೆ ಅಡಿಕೆ, ಎಲೆ ಅಡಿಕೆ ಅಂದ್ರೆ ಬರುತ್ತಲ್ಲ, ಎಲೆ ಅಡಿಕೆನೂ ಎಲೆ ಅಡಿಕೆ, ಈ ಥರದ್ದು ಏನು ನೀವು ಈ ಕೆಲಸ ಮಾಡೋ ಸಂದರ್ಭದಲ್ಲಿ ಬಾಡಿ ಹೀಟ್ ಆಗಬೇಕು ಅನ್ನೋ ದೃಷ್ಟಿಯಿಂದಲೋ ಇಲ್ಲ ಏನೋ ಯಾವುದೋ ದೃಷ್ಟಿಯಿಂದ ಹೆಚ್ಚಿನವರು ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಹೆಣ್ಮಕ್ಳು, ನಮ್ಮ ಗಂಡು ಮಕ್ಕಳು ಎಲ್ಲರೂ ಸೇರಿ ಅದೇನು ಮಾಡ್ತೀರಾ, ಪಾನ್ ಪರಾಗ್ ಹಾಕ್ತಾನೆ ಇರ್ತೀರಾ. ಏನು ಅದು ಉಗಿದ ತಕ್ಷಣ ಏನು ಬಾಯಿ ವಾಶ್ ಮಾಡ್ಕೊಳಲ್ಲ, ಮತ್ತೆ ಇನ್ನೊಂದು ಹಾಕ್ಕೊಂತೀರ, ಮತ್ತೆ ಇನ್ನೊಂದು ಹಾಕ್ಕೊಂತೀರ, ಸಂಜೆ ಅಷ್ಟೊತ್ತಿಗೆ ಒಂದು ಹತ್ತು ಪಾನ್ ಪರಾಗ್ ತಿಂದಿರ್ತೀರ. ಅಷ್ಟೊತ್ತಿಗೆ ನಿಮಗೆ ಕ್ಯಾನ್ಸರ್ ನಿಮ್ಮ ಹತ್ರ ಹುಡ್ಕೊಂಡ್ ಬರ್ತಾನೆ ಇರುತ್ತೆ. ನೀವು ತಿಂದಷ್ಟು ತಿಂದಷ್ಟು ನೀವು ನಿಮ್ಮ ಆರೋಗ್ಯ ಕ್ಷೀಣಿಸ್ತಾ ಹೋಗ್ತಾನೆ ಇರುತ್ತೆ.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ದೀಪಾ ಕುಮಾರ್ ಕಾಮತ್, ಹಿರಿಯ ದಂತ ಅಧಿಕಾರಿ ಪ್ರವೀಣ್, ಪೌರಕಾರ್ಮಿಕರು ಉಪಸ್ಥಿತರಿದ್ದರು.